ಡಿಪಾರ್ಟ್ಮೆಂಟ್ ಕಡೆಯಿಂದ 2.5 ಲಕ್ಷ ಜನ ಅಭ್ಯರ್ಥಿಗಳು ಎಕ್ಸಾಮ್ ಬರೆದ್ರು ಅಂತ ಹೇಳಿದರು. ಮುಕ್ಕಾಲು ಭಾಗ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು. KPSC ಅಲ್ಲಿ ಮೆನ್ಷನ್ನೇ ಐತಿ, Karnataka Public Service Commission. Karnataka ಅಂದಮೇಲೆ ಕನ್ನಡ ಫಸ್ಟು ಮೇನ್, ಮೊದಲನೇ ಆದ್ಯತೆ. ಕೊಪ್ಪಳದಿಂದ ಬಂದಿದ್ದೀನಿ, 6 ವರ್ಷ ಆಯಿತು ಓದಕ್ಕುಂತು. ಗುಟೇಷನ್ ಟ್ರಾನ್ಸ್ಪಿರೇಷನ್ ಪುಲ್ಗೆ ಕಾರಣ. ಅವರೇ ಭಾಷಾಂತರಕಾರರು ಯಾರು ಮಾಡಿದಾರೆ ಅದನ್ನ ಅವರೇ ಒಂದು ಸ್ವಲ್ಪ ಆನ್ಸರ್ ಮಾಡಿ ಗೊತ್ತಿದ್ರೆ ನಮಗೆ. ಅಕಸ್ಮಾತ್ ಕನ್ನಡದೊಳಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರು, ಅರ್ಥ ತಪ್ಪಾಗಿದ್ದರು ಇಂಗ್ಲೀಷೇ ಅಂತಿಮ ಅಂತ ಹೇಳ್ತಿದ್ದಾರೆ. ಅವ್ರು ಅಲ್ಲೇ ಫಸ್ಟ್ ಡೀಲ್ ಆಗಿದ್ದಾವೆ, ಡೀಲ್ ಆವಾಗಲೇ ಮಾತಾಡ್ಕೊಂಡಿದ್ದಾರೆ. ಅಕಸ್ಮಾತ್ ನಮ್ಮ ಹುಡುಗರು ಯಾರಾದರೂ ಚೆನ್ನಾಗಿ ಓದಿ ಸಂದರ್ಶನಕ್ಕಂತ ಹೋದ್ರೆ ಅಲ್ಲಿ ಮಾತ್ರ ದುಡ್ಡು ಬಿಚ್ಚಲೇಬೇಕು. ನೇರವಾಗಿ ಹೇಳ್ತೀನಿ, ದುಡ್ಡು ಬಿಚ್ಚಲೇಬೇಕು. ಬಡವ್ರ ಮಕ್ಕಳಿಗೆ ಅವಕಾಶ ಎಲ್ರಿ? ನಾನು ಎಕ್ಸಾಮ್ ಬರೆದೆ, ಆಲ್ಮೋಸ್ಟ್ ಆಲು 2.5 ಲಕ್ಷ ಅವರು ಹೇಳಿದರು. ಡಿಪಾರ್ಟ್ಮೆಂಟ್ ಕಡೆಯಿಂದ 2.5 ಲಕ್ಷ ಜನ ಅಭ್ಯರ್ಥಿಗಳು ಎಕ್ಸಾಮ್ ಬರೆದ್ರು ಅಂತ ಹೇಳಿದರು. ಅದರಲ್ಲಿ ಮುಕ್ಕಾಲು ಭಾಗ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು. ಯಾಕಂದರೆ KPSC ಅಲ್ಲಿ ಮೆನ್ಷನ್ನೇ ಐತಿ, Karnataka Public Service Commission. Karnataka ಅಂದಮೇಲೆ ಕನ್ನಡ ಫಸ್ಟು ಮೇನ್, ಮೊದಲನೇ ಆದ್ಯತೆ. ಇವ್ರು ಹೋಗಿ ಹೋಗಿ ಇಂಗ್ಲೀಷ್ ಒಳಗೆ ಇಂಗ್ಲೀಷ್ ಪೇಪರ್ ಕೊಟ್ಟಿದ್ದಾರೆ. ಮೊನ್ನೆ ನಡೆದದ್ದು ನೋಡಿದರೆ ಇಂಗ್ಲೀಷು ಡೈರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಅಂದರೆ ಇವ್ರ ಹತ್ರ ಏನು ಗೊತ್ತಾಗುತ್ತೆ ಅಂದರೆ, KPSC ಹತ್ರ ಈ ಭಾಷಾಂತರ ಏನು ಭಾಷೆಯನ್ನು ತರ್ಜುಮೆ ಮಾಡೋರು ಇಲ್ಲವೇ ಇಲ್ಲ ಅನ್ಸುತ್ತೆ. ಅದು ಎದ್ದು ಕಾಣ್ತಿದೆ ಈ ಒಂದು ಸರ್ಕಾರದಲ್ಲಿ. ಯಾಕಂದರೆ ಅವರು ಈಗ ಪ್ರತಿ ಸಲ ಅವರು ಸೂಚನೆ ಕೊಟ್ಟಿರ್ತಾರೆ, ಏನಂತ, ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಪ್ರಶ್ನೆಗಳು ಎರಡೂ ಭಾಷೆಯಲ್ಲಿ ಇರ್ತವೆ, ಅದರಲ್ಲಿ ಯಾವುದಾದ್ರೂ ನಿಮಗೆ ಸಂದೇಹ ಬಂದಲ್ಲಿ ಇಂಗ್ಲೀಷೇ ನಿಮಗೆ ಅಂತಿಮ. ಅಂದರೆ ಇಂಗ್ಲೀಷ್ ಒಳಗೆ ಯಾವ ಥರ ಇಂಗ್ಲೀಷೇ ಕರೆಕ್ಟು. ಅಕಸ್ಮಾತ್ ಕನ್ನಡದೊಳಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರು, ಅರ್ಥ ತಪ್ಪಾಗಿದ್ದರು ಇಂಗ್ಲೀಷೇ ಅಂತಿಮ ಅಂತ ಹೇಳ್ತಿದ್ದಾರೆ. ಅದನ್ನು ಏನು ಮಾಡಿದ್ದಾರೆ ಅವರು, ಅಟ್ಲೀಸ್ಟ್ ಕೊನೆ ಪಕ್ಷ ಯಾರಾದರೂ ಒಂದು ಇಬ್ಬರೋ ಮೂರು ಜನನ ಏನು ಟ್ರಾನ್ಸ್ಲೇಟ್ ತರ್ಜುಮೆ ಮಾಡೋರನ್ನ, ಯೂನಿವರ್ಸಿಟಿ ಪ್ರೊಫೆಸರ್ಸು ಈ ಥರದ್ದು ಈ ಥರ ಅಥವಾ ಭಾಷಾ ತಜ್ಞರು ಇರ್ತಾರಲ್ಲ, ಅವ್ರ ಸಹಾಯ ತಗೊಂಡು ಮಾಡ್ಬೋದಿತ್ತು ಅವರು. ಯಾಕಂದರೆ ಇವಾಗ ಅವರು ಆ ಥರ ಮಾಡಿದ್ರಿಂದ ಎಷ್ಟೋ ಜನ, ನಾನು ಕನ್ನಡ ಮೀಡಿಯಮ್ ವಿದ್ಯಾರ್ಥಿ, ನಾನು 1ನೇ ಕ್ಲಾಸಿನಿಂದ PG ತನ, PG economics ತನ ಕನ್ನಡ ಮೀಡಿಯಮ್ಮು ಓದಿರೋದು. ನನಗೆ ಕೂಡ ಅರ್ಥನೇ ಆಗಿಲ್ಲ. ಅದು ಅಟ್ಲೀಸ್ಟು ಗೊತ್ತಿದೆ, ಲಾಸ್ಟಿಗೆ ಕೆಳಗಡೆ ಕೊಟ್ಟಿರೋ ಅವರು ಡಿಸಿಷನ್ನು, ಅವರು ಅದ್ರೊಳಗೆ ಆಪ್ಷನೇ ಇಲ್ಲ, ಅಲ್ಲಿ ಆಪ್ಷನ್ ಇದೆ, ಅದ್ರೊಳಗೆ ಕರೆಕ್ಟ್ ಸರಿಯಾಗಿ ಆನ್ಸರೇ ಬರ್ತಿಲ್ಲ. ಆ ಥರ ಒಂದು ಇದು ಕೊಟ್ಟಿದ್ದಾರೆ ಅವರು. ಈಗ ಯಾಕಂದರೆ ಅವು ಅಭ್ಯರ್ಥಿಗಳ ಪರಿಸ್ಥಿತಿ ನೋಡ್ಬೇಕು. ಯಾಕಂದ್ರೆ ನಾನು ಕೊಪ್ಪಳದಿಂದ ಬಂದಿದ್ದೀನಿ, 6 ವರ್ಷ ಆಯಿತು ಓದಕ್ಕುಂತು. ನಾನು ಏನು ತಿಂಗಳ PG ದುಡ್ಡು ಬೇಕು, ನೆಕ್ಸ್ಟು ಲೈಬ್ರರಿ ದುಡ್ಡು ಬೇಕು ತಿಂಗಳ, ನೆಕ್ಸ್ಟು ಹೊರಗಡೆ ಊಟಕ್ಕೆ ದುಡ್ಡು ಬೇಕು ಪ್ರತಿ ಸಲ. ಯಾಕಂದರೆ ಇಷ್ಟು 24 25 ವರ್ಷ ಆದಮೇಲೆ ಏನೋ ಮಗ ಒಂದು ಚೆನ್ನಾಗಿ ಓದಿ ನಮಗೆ ಆಧಾರ ಆಗಿರ್ತಾನಂತ ಎತ್ತವ್ರು ಅನ್ಕೊಂಡಿರ್ತಾರೆ. ಆದರೆ ನಾವು ಎತ್ತ ಏನೋ ಆಧಾರ ಅಲ್ಲ, ಅವರೇ ನಮಗೆ ಆಧಾರ ಆಗಿದ್ದಾರೆ. ಇವಾಗ ನಾವು ಯಾವ ಥರ ಇವ್ರು ಈ ಥರ ಮಾಡ್ಕೊಂತ ಹೋದರೆ ನಾವು ಆಧಾರ ಅಲ್ಲ, ಇನ್ನೂ ಅವ್ರಿಗೆ ಹೊರೆ ಆಗ್ತೀವಿ ಎತ್ತವ್ರಿಗೆ.
ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ, ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡ್ತಿದೆ ಅಂತ.
ಪರಿಗಣಿಸಿಲ್ಲ ರೀ ಇದು.
ಹಾಂ.
ಯಾಕಂದರೆ ಈ ಪ್ರತಿಯೊಂದು ಪೇಪರ್ ಒಳಗೂ ಈ PSI 545 PSI scam ಪ್ರತಿಯೊಂದಕ್ಕೂ ಇವರು KPSC ಆಗಲಿ ಯಾರೇ ಆಗಲಿ ಇವರು ಏನು ದುಡ್ಡು ಇನ್ನೊಂದು ಯಾವುದೋ ಒಂದು ನೆಗ್ಲೆಕ್ಟ್ ಅಭ್ಯರ್ಥಿಗಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಇವರು. ಯಾಕಂದರೆ ಒಂದು ಪೇಪರ್ ತಯಾರು ಮಾಡೋದು 10 ಬುಕ್ಕಿಗೆ ಸಮ. ಯಾಕಂದರೆ 8-10 ಬುಕ್ ಓದಿದ್ರೆ ಮಾತ್ರ ಅದು ಒಂದು 70% ಪೇಪರ್ ಸಾಲ್ವ್ ಮಾಡೋಕ್ಕಾಗದು ನಾವು. ಅದನ್ನು ಇವರು ಆ ಒಂದು ಪೇಪರ್ ಇಡೀ ಒಬ್ಬ ಅಭ್ಯರ್ಥಿ ಜೀವನವನ್ನೇ ಬದಲಾಯಿಸುತ್ತೆ. ಅಂಥದ್ರಲ್ಲಿ ಇವರು ಏನು ತಪ್ಪು ತಪ್ಪಾಗಿ ಅರ್ಥ ಮಾಡಿ ತಪ್ಪು ತಪ್ಪಾಗಿ ಮುದ್ರಿಸಿ ಅದನ್ನು ಅಕಸ್ಮಾತ್ ನಮಗೆ ಆನ್ಸರ್ ಗೊತ್ತಿದ್ದರೂ ಕೂಡ ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳಾಗಿದ್ದರಿಂದ ಅದು ಅರ್ಥನೇ ಆಗಿಲ್ಲ. ನಿಮಗೆ ಉದಾಹರಣೆ ಹೇಳ್ತೇನೆ. ಟ್ರಾನ್ಸ್ಪಿರೇಷನ್, ಗುಟೇಷನ್, ಟ್ರಾನ್ಸ್ಪಿರೇಷನ್ ಪುಲ್ಗೆ ಕಾರಣ. ಅವರೇ ಭಾಷಾಂತರಕಾರರು ಯಾರು ಮಾಡಿದಾರೆ ಅದನ್ನ ಅವರೇ ಒಂದು ಸ್ವಲ್ಪ ಆನ್ಸರ್ ಮಾಡಿ ಗೊತ್ತಿದ್ದರೆ ನಮಗೆ ಈ ಥರ ಕೇಳಿದಾರೆ ಅವರು.
ಈಗ ಈ ಏನೋ PSIದೇನೋ ಸ್ಕ್ಯಾಮ್ ಹೇಳ್ತಿದ್ರು ಅಂದರೆ ಒಂದು ಹುದ್ದೆ KPSC ಹುದ್ದೆ ತೊಗೋಬೇಕಾದ್ರೆ ಲಂಚ ಎಲ್ಲ ಕೊಡ್ಬೇಕಾ ಏನದು?
ಅದು ಒಂಥರ ಬೂದಿ ಮುಚ್ಚಿದ ಕೆಂಡದ ಥರ ಇದೆ. ಲಂಚ ಅಂತ ಹೇಳ್ತಿದ್ದಾರೆ, ದುಡ್ಡು ಲಂಚ ಅದೆಲ್ಲ ಎರಡು ಒಂದೇ. ಬೂದಿ ಮುಚ್ಚಿದ ಕೆಂಡ ಅಂದರೆ ಒಳಗಡೆ ಇರುತ್ತೆ, ಗೊತ್ತಾಗಲ್ಲ, ಅವರು ತೋರಿಸಲ್ಲ, ಅವ್ರು ಯಾವತ್ತೂ ಹೇಳಲ್ಲ. ಪ್ರತಿ ಎಕ್ಸಾಮ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬರೆಯೋರ್ಗೆ ಎಲ್ರಿಗೂ KPSC ಮೇಲೆ ಇವತ್ತಲ್ಲ ಎಷ್ಟೋ ವರ್ಷಗಳ ಹಿಂದೆನೇ ನಂಬಿಕೆ ಕಳ್ಕೊಂಡಿದ್ದಾರೆ. ಏನೋ ಹುಡುಗರು ಒಂದಿಷ್ಟು ಚೆನ್ನಾಗಿ ಓದಿದ್ದಾರೆ, ನಮ್ಮ ಎಫರ್ಟ್ ಹಾಕಿ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಎಕ್ಸಾಮ್ ಬರೆಯೋಣ ಅಂತ ಬರ್ತಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಹುಡುಗರಿಗೆಲ್ಲ ಗೊತ್ತು. ಈಗ VA ಕಾಲ್ ಮಾಡಿದ್ದಾರೆ, PDO ಕಾಲ್ ಮಾಡಿದ್ದಾರೆ, KPSC group A B ಕಾಲ್ ಮಾಡಿದ್ದಾರೆ, ಅವ್ರಿಗೆಲ್ಲ ಗೊತ್ತಿರೋ. ನಮ್ಮ ಆಲ್ಮೋಸ್ಟ್ ಅಲ್ಲಿ ಕಾಮನ್ನಾಗಿ ಅಭ್ಯರ್ಥಿಗಳನ್ನ ಚಂದ್ರ ಲೇಔಟಲ್ಲಿ ಮಾತಾಡಿಸಿ ಅಥವಾ ಯಾರೇ ಅಭ್ಯರ್ಥಿನ ಮಾತಾಡಿಸಿ ಅವ್ರು ಅಲ್ಲೇ ಫಸ್ಟ್ ಡೀಲ್ ಆಗಿದ್ದಾವೆ, ಡೀಲ್ ಆವಾಗಲೇ ಮಾತಾಡ್ಕೊಂಡಿದ್ದಾರೆ. ಅಕಸ್ಮಾತ್ ನಮ್ಮ ಹುಡುಗರು ಯಾರಾದರೂ ಚೆನ್ನಾಗಿ ಓದಿ ಸ್ವಂತ ಪರಿಶ್ರಮದಿಂದ ಸಂದರ್ಶನಕ್ಕಂತ ಹೋದ್ರೆ ಅಲ್ಲಿ ಮಾತ್ರ ದುಡ್ಡು ಬಿಚ್ಚಲೇಬೇಕು. ನೇರವಾಗಿ ಹೇಳ್ತೀನಿ, ದುಡ್ಡು ಬಿಚ್ಚಲೇಬೇಕು. ಇಲ್ಲಾಂದರೆ ನೀವು ಯಾವುದೇ ಕಾರಣಕ್ಕೂ ಜೀವನ ಪರ್ಯಂತ 60 ವರ್ಷದ ತನಕ ನೀವು ಎಕ್ಸಾಮ್ ಬರೆದ್ರೆ ಯಾವುದೇ ಕಾರಣಕ್ಕೂ ಇವು KPSC list ಒಳಗೆ ಕೂರಾಗಿಲ್ಲ.
ಅಂದರೆ ಬಡವ್ರ ಮಕ್ಕಳು ಬೆಳೆಯೋಕ್ಕೆ ಕಾರಣ ಆಗಲ್ಲ, ಬಡವ್ರ ಮಕ್ಕಳಿಗೆ ಅವಕಾಶ ಇಲ್ಲ ಅಂತೀರಾ?
ಬಡವ್ರ ಮಕ್ಕಳಿಗೆ ಅವಕಾಶ ಎಲ್ರಿ? ಅವಕಾಶನೇ ಇಲ್ಲ. ಕೆಲವೊಂದು ಅವು ಕೊಟ್ಟಿದ್ದಾರಲ್ಲ ಗ್ರೂಪ್ ಸಿ, ಅಲ್ಲಿ ಎಲ್ಲ ಪಿವನ್ನು ಆ ಥರದ್ದು ಈ ಕಾನ್ಸ್ಟೇಬಲ್ಲು ಅವ್ರಿಗೆ ಕೊಡ್ತಿದ್ದಾರೆ. ಅದು ಏನಕ್ಕಂದರೆ ಹಾರ್ಡ್ ವರ್ಕ್ ಆಗ್ತವೆ, ಅಂದರೆ ಸಂಬಳ ಕಡಿಮೆ ಬರುತ್ತೆ. ಅದಕ್ಕೆ ಅವು ಬಡವ್ರ ಮಕ್ಳಿಗೆ ಸೀಮಿತ ಆಗಿದ್ದಾವೆ. ಅದೇ ಇದ್ದವ್ರ ಮಕ್ಳಿಗೆ KPSC gazetted ಗೆಜೆಟೆಡ್ ಬಿ ಆ ಥರ ಗ್ರೀನಿಂಗ್ ಸೈನ್ ಮಾಡೋದೆಲ್ಲ ಇದ್ದವ್ರ ಮಕ್ಕಳಿಗೆ.
ಅಂದರೆ ಎಜುಕೇಷನ್ನು ಹುದ್ದೆಗಳು ಅನ್ನೋದು, ನೌಕರಿ ಅನ್ನೋದು ಒಂಥರ ಬಿಸ್ನೆಸ್ ಆಗಿದೆ. ಇನ್ವೆಸ್ಟ್ಮೆಂಟ್ ಮಾಡಬೇಕು ಮತ್ತೆ ವಾಪಸ್ಸು.
ಇವಾಗ ಬಿಸ್ನೆಸ್ ಥರನೇ ಆಗಿದೆ ಇದು.
ಈಗ ಅದಕ್ಕೆ ಕರಪ್ಷನ್ಗೆ ಮೂಲ ಕಾರಣ ಇದೆ. ಯಾಕಂದರೆ ಇಲ್ಲಿ ಲಂಚ ಕೊಟ್ಟು ಹೋಗ್ತಾರೆ, ಮುಂದೆ ಅದನ್ನ ಅವರು
ಇಲ್ಲ, ಅವ್ರದ್ದು ಏನು ಗೊತ್ತಾ, ಇವಾಗ ಲಂಚ ಕೊಟ್ಟೋಗೋರ್ದು ತಪ್ಪಂತೇನಿಲ್ಲ. ಯಾಕಂದರೆ ಅಷ್ಟು ಈಗ ಲಂಚ ಕೊಟ್ಟವ್ರದ್ದು ತಪ್ಪಂತಿಲ್ಲ. ಯಾಕಂದರೆ ಅವನು ಹೊಲ ಮಾರಿ ಇಲ್ಲ ಸೈಟ್ ಮಾರಿ ಅವನು ಬಡ್ಡಿ ತಗೊಂಬಂದಿರ್ತಾನೆ. ಅಕಸ್ಮಾತ್ ಮಾರದೇ ಇರೋನು ಸಾಲ ತಗೊಂಬಂದಿರ್ತಾನೆ, ಅದಕ್ಕೂ ಮಂತ್ಲಿ ಮಂತ್ಲಿ ಅವನು ಬಡ್ಡಿ ಕಟ್ಬೇಕು, ನೆಕ್ಸ್ಟು ಮನೆ ನೋಡ್ಕೋಬೇಕು, ಅದನ್ನೆಲ್ಲ ದುಡ್ಡು ರಿಕವರಿ ಮಾಡ್ಬೇಕಲ್ಲ. ಅವನು ಏನು ಇವು ಫಸ್ಟ್ ಲಂಚ ಕೊಟ್ಟವನು ಅದು ಇನ್ನೊಬ್ಬ ಲಂಚಕೋರನ್ನ ಅಥವಾ ಭ್ರಷ್ಟಾಚಾರನ ಹುಟ್ಟಾಕುತ್ತೆ ಹೊರತು ಅದು ಯಾವತ್ತು ಕೊನೆಗೂ ಅದಕ್ಕೆ ಅಂತಿಮಗೊಳಿಸಲ್ಲ ಅಂತ ನನ್ನ ಅನಿಸಿಕೆ. ತಿಂಗಳ ಏನಿಲ್ಲ ಅಂದರೂ PGಗೆ 6,000 ಅಂತ ದುಡ್ಡು ಕಟ್ತೀವಿ, ಲೈಬ್ರರಿಗೆ ಒಂದು 1,500, 6,500 7,500, ನೆಕ್ಸ್ಟು ನಮ್ಮ ಖರ್ಚಿಗೆ ಅಂತ 1,000 ಊಟ ತಿಂಡಿ ಅದು PG ಒಳಗೇ ಕೊಡ್ತಾರೆ.
ಊಟ ತಿಂಡಿ. ಹಾಂ ಓಕೆ.
ಈಗ ನಮ್ಮ ಟ್ಯೂಷನ್ ಕೋಚಿಂಗ್ ಬಂದಿದ್ದೀವಿ, ಕೋಚಿಂಗು ಅದಕ್ಕೂ ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಿದ್ದೀವಿ. ಮಿನಿಮಮ್ ಏನಿಲ್ಲ ಅಂದರೂ 80,000 ಇಲ್ಲಾರ್ದೆ ಯಾವುದೇ ಕೋಚಿಂಗ್ ಸೆಂಟ್ರ್ ನಮ್ಮನ್ನ ಸೇರಿಸ್ಕೊಳ್ಳಲ್ಲ. ಅಂಥದ್ರಲ್ಲಿ ಇವರು ಏನು ಈಗ 80,000 ಕೊಟ್ಟು ಕೋಚಿಂಗ್ ತಗೊಂಡಿದ್ವಿ, 3-4 ವರ್ಷ ಆಯ್ತು. ಅದು 3-4 ವರ್ಷ ಕೋಚಿಂಗು ಪ್ಲಸ್ ಇದು ಮತ್ತು ಅದರೊಳಗೆ ಇನ್ನೂ ಚೆನ್ನಾಗಿ ಓದಿದ್ರೆ ಏನು ಅಂದರೆ ನಾವು ಇನ್ನೂ ಓದಲೇಬೇಕು, ಯಾವುದು ಆಗಲೇ ಇಲ್ಲ. ಇವರು ಈ ಥರ ಮಾಡ್ಕೊಂತ ಹೋದ್ರೆ ಅದು ಇನ್ನೂ ನಮಗೆ ಟೈಮ್ ಎಕ್ಸ್ಟೆಂಡ್ ಆಗ್ತಾ ಆಗ್ತಾ ಹೋಗುತ್ತೆ.
ಈ ಕೆಲವು ಕೋಚಿಂಗ್ ಸೆಂಟರ್ಗಳು ಕೂಡ.